ನಾನೀಗ ರಾಮ ಮಂದಿರದ ಮೆಟ್ಟಿಲುಗಳನ್ನ ಹತ್ತುತ್ತಾ ಇದ್ದೀನಿ, ಪಾಸನ್ನ ತೋರಿಸ್ತಾ ಇದ್ದೀನಿ. ನಮಗೆ ಕೊಟ್ಟಿರ್ತಕ್ಕಂಥ ಪಾಸನ್ನ ತೋರಿಸಿ ಹೋಗ್ಬೇಕಾಗತ್ತೆ. ರಾಮ ಮಂದಿರದ ಮೆಟ್ಟಿಲುಗಳನ್ನ ಹತ್ತುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಸುಂದರವಾಗಿ, ಅಂದ್ರೆ ರಾಮ ಮಂದಿರದ ಮೆಟ್ಟಿಲಿನಲ್ಲಿ ಇಲ್ಲಿ ಸುಂದರವಾದಂತಹ ಕಲಾಕೃತಿಗಳನ್ನ ಕೆತ್ತಲಾಗಿದೆ. ಒಂದು ಕಡೆ ಇಲ್ಲಿ ಆನೆಯ ಕಲಾಕೃತಿಯನ್ನು ಕೆತ್ತಲಾಗಿದೆ, ಇಲ್ಲಿ ಸಿಂಹದ ಕಲಾಕೃತಿ, ಮುಂದೆ ನೋಡ್ತಾ ಇದ್ರೆ ಆಂಜನೇಯನ ಕಲಾಕೃತಿ. ಮುಖ್ಯವಾಗಿ ಈ ಎಲ್ಲ ಕಲ್ಲುಗಳನ್ನ ತಂದಿದ್ದಂತಹದ್ದು, ಈ ಕಲಾಕೃತಿಯನ್ನ ಕೆತ್ತಿರುವಂತಹದ್ದು ರಾಜಸ್ಥಾನದ ಪಿಂಕ್ ಸ್ಟೋನ್ ನಿಂದ ಕೆತ್ತಿರ್ತಕ್ಕಂತಹ ಆಕೃತಿಗಳು. ರಾಮ ಮಂದಿರದ ಮೆಟ್ಲನ್ನ ನಾನು ಹತ್ತಾ ಇದ್ದೀನಿ, ನೋಡ್ಬೋದು. ಭವ್ಯ ದಿವ್ಯ ರಾಮ ಮಂದಿರಕ್ಕೆ ಮಂದಿರವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ, ಯಾವ ರೀತಿಯಾಗಿ ಮಂದಿರವನ್ನ ಕಟ್ಟಲಾಗಿದೆ ಅನ್ನುವಂಥದ್ದನ್ನ ನೋಡ್ಬೋದು. ನಾನೀಗ ರಾಮ ಮಂದಿರಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದೀನಿ. ರಾಮ ಮಂದಿರದ ಕಲ್ಲುಗಳನ್ನ ನೋಡ್ಬೋದು, ಇಲ್ಲಿ ಹೇಗೆ ಕೆತ್ತಲಾಗಿದೆ ಅನ್ನುವಂತಹದನ್ನ, ಒಂದೊಂದು ಕಂಬಗಳನ್ನ ಕೂಡ ಹೇಗೆ ಕೆತ್ತಲಾಗಿದೆ ಅಂತ ನೋಡ್ಬೋದು. 1992ರಿಂದ ಅಯೋಧ್ಯೆಯ ಕರಸೇವಕಪುರಂನಲ್ಲಿ ಈ ಒಂದೊಂದು ಸ್ತಂಭಗಳನ್ನ ಕೆತ್ತಲಾಗಿತ್ತು. ಕೆತ್ತನೆ ಹೇಗಿದೆ ಅನ್ನುವಂಥದ್ದು ನೋಡ್ಬೋದು. ಅತ್ಯಂತ ಕರಕುಶಲತೆ ಹೆಂಗಿದೆ, ಕಲ್ಲು ಕೆತ್ತನೆ ಹೇಗಿದೆ ಅನ್ನುವಂಥದ್ದು ನೋಡ್ಬೇಕು. ಇನ್ನು ಮುಖ್ಯವಾಗಿ ರಾಮ ಮಂದಿರದ ಪ್ರವೇಶವನ್ನ ಪಡಿತಾ ಇದ್ದೀವಿ, ನೋಡ್ಬೋದು. ಭವ್ಯವಾದಂತಹ ರಾಮ ಮಂದಿರ ಕೆತ್ತನೆಯನ್ನು ಕೂಡ ನೋಡ್ಬೋದು, ಸೂಕ್ಷ್ಮವಾಗಿ ನೀವು ಗಮನಿಸಬಹುದು. ಮುಖ್ಯವಾಗಿ ಹೊಯ್ಸಳ ಶೈಲಿ ಅಲ್ಲಿ ಹೇಗೆ ಕೆತ್ತನೆ ಬರುತ್ತೆ, ಬೇಲೂರು ಹಳೆಬೀಡು ದೇವಸ್ಥಾನದಲ್ಲಿ ಯಾವ ರೀತಿ ಕೆತ್ತನೆಯನ್ನ ನೋಡ್ತೀವಿ, ಅದೇ ರೀತಿಯಾದಂತಹ ಕೆತ್ತನೆಯನ್ನ ಇಲ್ಲಿ ನೋಡಬಹುದು. ಮುಖ್ಯವಾಗಿ ಇನ್ನು ಇದಕ್ಕೆ ಪೂರ್ತಿ ರಾಮ ಮಂದಿರಕ್ಕೆ ಬಳಸಿರುವಂತಹದ್ದು ರಾಜಸ್ಥಾನದಿಂದ ತಂದಿರತಕ್ಕಂತಹ ಪಿಂಕ್ ಸ್ಟೋನ್ ಅನ್ನ ಬಳಸಿರುವಂತಹದ್ದು. ಗುಲಾಬಿ ಬಣ್ಣದ ಕಲ್ಲುಗಳನ್ನ ಬಳಸಿ ಅತ್ಯಂತ ಸುಂದರವಾಗಿ ರಾಮ ಮಂದಿರದ ಕಂಬಗಳನ್ನ ಕೆತ್ತಲಾಗಿದೆ. ಅತ್ಯಂತ ಸೊಗಸಾಗಿರೋ ನೋಡಬಹುದು. ಇಲ್ಲಿ ರಾಮ ಮಂದಿರದ ಪ್ರಾಂಗಣವನ್ನ ನೋಡಬಹುದು, ಎಷ್ಟು ಸುಂದರವಾಗಿ ಕೆತ್ತಲಾಗಿದೆ ಅನ್ನುವಂಥದ್ದನ್ನ ನಮ್ಮ ಕ್ಯಾಮ್ರಾಮನ್ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಕುಸುರಿ ಕೆಲಸ ಇದೆ ಅನ್ನುವಂಥದ್ದು ನೋಡ್ಬೋದು. ರಾಮ ಮಂದಿರ ಅತ್ಯಂತ ಸುಂದರವಾಗಿ ಕೆತ್ತಲಾಗಿದೆ. ಇನ್ನು ನಾವು ಗರ್ಭಗುಡಿಯ ಕಡೆಗೆ ಹೋಗೋಣ. ಹೇಗಿದೆ ಗರ್ಭಗುಡಿಯಲ್ಲಿ ವ್ಯವಸ್ಥೆ ಹೇಗೆ ಮಾಡಿದ್ದಾರೆ? ಒಂದು ಹಂತವನ್ನ ದಾಟಿದ್ದೇವೆ. ಮೊದಲ ಮಹಡಿಯಲ್ಲಿ, ರಾಮ ಮಂದಿರದ ಮೊದಲ ಮಹಡಿಯಲ್ಲಿ ಶ್ರೀರಾಮಲಲ್ಲ ವಿರಾಜಮಾನರಾಗಿದ್ದಾರೆ, ನೋಡಬಹುದು.